ಗೈಸ್ ಸೈಕ್ ಇದೆ ಗುರು. ಗೈಸ್ ಏನ್ ದೊಡ್ಡದಾಗಿದೆ ಗೈಸ್ ಇದು. ಗೈಸ್ ಸಿನಿಮ್ಯಾಟಿಕ್ ವ್ಯೂ ಅಲ್ಲಿ ನೋಡಿ ಇಲ್ಲಿ ಏನ್ ಸೈಕ್ ಕಾಣ್ತಾ ಇದೆ. ನಮ್ Zooಗೆ ಮರಿ ಬಂದಿದೆ ಗುರು, ಮರಿ ಟೈಗರ್ ಗುರು ಇದೆ. ಇಲ್ಲಿ ನೋಡಿ, ಇಲ್ಲಿ ಚಿಕ್ಕದು ಪುಟ್ಟ ಟೈನಿ ಟೈನಿ ಹೆಂಗಿದೆ. Hey guys, welcome back to new video. So ಇವತ್ತಿನ ವಿಡಿಯೋದಲ್ಲಿ ನಾವು ಆಡ್ತಾ ಇದೀವಿ Planet Zoo game. So Planet Zoo game episode number 7ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಅಂತ ಕೋರ್ತಾ. ಸೊ ಗೈಸ್, ಹಿಂದಿನ ಎಪಿಸೋಡಲ್ಲಿ ನೋಡಿರ್ತೀರಾ ಗುರು, ನಾವು ಟೈಗರ್ನ ತಂದಿದ್ವಿ ಗೈಸ್ ನಮ್ಮ Zooಗೆ. ಆ ಟೈಗರ್ನ ನೋಡ್ತಾ ಇರ್ಬೋದು ಗುರು, ಫುಲ್ ಜಾಲಿಯಾಗಿ ಕೂತ್ಕೊಂಡು ಎಂಜಾಯ್ ಮಾಡ್ತಾ ಇದೆ ವ್ಯೂನ, ಜನರನ್ನೆಲ್ಲ ಹೋಗೋರು ಬರೋರ್ನೆಲ್ಲ ನೋಡಿಕೊಂಡು. ಮತ್ತು ಇನ್ನೊಂದು ಸ್ವೀಟ್ ಸರ್ಪ್ರೈಸ್ ಏನು ಅಂದರೆ ಗೈ, ನಮ್ಮ Zooಗೆ ಮರಿ ಬಂದಿದೆ ಗುರು, ಮರಿ ಟೈಗರ್ ಗುರು. ಇದು ಹೆಸರು ಇನ್ನೂ ಇಟ್ಟಿಲ್ಲ ನಾನು, ಇದ್ರ ಹೆಸರು ಇಡಬೇಕು. ಇದ್ರ ಹೆಸರು ವೀರ್ ಅಂತ ಇದೆ ಇವಾಗ. ಇದರಲ್ಲಿ ಬಂದಿರೋದ್ರಲ್ಲಿ ಸಿಕ್ಕಾಪಟ್ಟೆ ಫಾಸ್ಟಾಗಿ ಬೆಳೀತಾ ಇದೆ ಗುರು ಇವಾಗ ಇದು. ಮತ್ತೆ ಇದರ ಅಮ್ಮ ಇಲ್ಲೇ ಇದೆ ನೋಡಿ ಗೈಸ್, ಇದು ಕೂಡ ರೆಸ್ಟ್ ಮಾಡ್ತಾ ಇದೆ ಗುರು. ಆಗ್ಲಿಂದ ಪಾಪ ಬಿಸಿಲಲ್ಲಿ ನಿಂತು ನಿಂತು ಸುಸ್ತಾಗಿ ಅವರು ಪಾಪ ಹೆಂಗೋ ರೆಸ್ಟ್ ಮಾಡ್ತಾ ಇದ್ದಾರೆ. ಜನನೂ ಅಲ್ಲಿಂದ ಇಲ್ಲಿ ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಹಿಂದಿನ ಎಪಿಸೋಡಲ್ಲಿ ನೋಡಿರ್ತೀರಾ ಗೈಸ್, ಈ ಕೇಜ್ನೆಲ್ಲ ಎಗರು ಬಂದ್ಬಿಟ್ಟಿತ್ತು ಗುರು, ಸಿಕ್ಕಾಪಟ್ಟೆ ಹಿಂಸೆ ಆಗಿತ್ತು ನಮಗೆ. ಬಟ್ ಆದರೆ ಇವತ್ತಿನ ವಿಡಿಯೋದಲ್ಲಿ ನಾವು ಪಾಂಡನ ತಗೊಬರೋಣ ಅಂತ ಇದ್ದೀನಿ ಗೈಸ್ ನಾನು ಇವಾಗ Zooಗೆ. ಸೊ ಗೈಸ್, ಜನ ಬರೋರ ಸಂಖ್ಯೆ ಕೂಡ ಹೆಚ್ಚಾಗಿದೆ Zooಗೆ, ಅದನ್ನು ಗಮನದಲ್ಲಿಡ್ತಾ ಈಗ ನಾವು ಒಳ್ಳೊಳ್ಳೆ ಪ್ರಾಣಿನ ತರಬೇಕಾಗುತ್ತೆ ಗೈಸ್. ಬೇಕಾಬಿಟ್ಟಿ ಪ್ರಾಣಿಗಳನ್ನ ತರೋಕ್ಕಾಗಲ್ಲ, ಯಾವ್ಯಾವ್ದು ಬೇಕಾದ ಅದನ್ನು. ಸೊ ಇವತ್ತು ಪಾಂಡ ತರವ ಅಂತ ಇದ್ದೀನಿ. ಸೊ ಪಾಂಡಾಗ ರಿಕ್ವೆಸ್ಟ್ ಮಾಡಿದ್ರಿ ಎಷ್ಟೊಂದು ಜನ, ಪಾಂಡ ತಗೊಬನ್ನಿ ಪಾಂಡ ತಗೊಬನ್ನಿ ಅಂತ. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಆನೆನೂ ಇಲ್ಲೇ ಇದೆ ಗುರು. ಆನೆಗಳಂತೂ ಇನ್ನೂ ಜಾಲಿ ಮಾಡ್ತಾ ಇದೆ ಗೈಸ್. ನೋಡ್ತಾ ಇದ್ದೀರಾ, ನಮ್ಮ ರಣವೀರ್ನ ಇಲ್ಲೇ ಇದ್ದಾನೆ ಗುರು. ಮತ್ತು ನಮ್ಮ ಮರಿ Crazy BalRaj ಕೂಡ ಇಲ್ಲೇ ಇದ್ದಾನೆ ಗುರು. ನಮ್ಮ ಆನೆ ಗೈಸ್, ಮೊದಲನೇ ಆನೆ. ಇನ್ನೊಂದು ನೋಡ್ತಾ ಇದ್ದೀರಲ್ಲ ಗುರು, ಏನು ಸೈಕಾಗಿ ಸ್ವಿಮ್ಮಿಂಗ್ ಮಾಡ್ತಾ ಇದೆ ಗೈಸ್ ಅದ್ರ ಅಮ್ಮನ ಜೊತೆ. ಇಲ್ಲಿ ನೋಡಿ, ಇಲ್ಲಿ ಸೈಕಾಗಿ ಮಾಡ್ತಾ ಇಲ್ವಾ, ಜಾಲಿ, ಇದ್ರ ಲೈಫೇ ಜಾಲಿ ಗುರು. ಏನು ಆರಾಮಾಗಿ ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿಗೆ ಊಟ ಮಾಡುತ್ತೆ, ಅಲ್ಲಿಂದ ಇಲ್ಲಿಗೆ ಹೋಗುತ್ತೆ. ಸೊ ಇದ್ರ ಹೆಸರು ಮನು ಆನೆ ಅಂತ. ಓಕೆ, ಆಸ್ಟ್ರೇಜ್ ನೋಡ್ತಿದ್ರೆ ಗುರು, ಆಸ್ಟ್ರೇಜ್ ಸಂಖ್ಯೆ ಕಂಟ್ರೋಲ್ ಇದೆ ಗೈಸ್, ಏನು ಅಷ್ಟೊಂದು ಜಾಸ್ತಿ ಏನಿಲ್ಲ. ಇಲ್ಲಿ ಬರೀ ಒಂದು 5-5 ಇರೋದು. ಇಲ್ಲ ಗೈಸ್, ಬರೀ 5-5 ಗೈಸ್ ಇರೋದು. ಒಂದು ಮರಿ, ಇನ್ನು 4 ಅಡಲ್ಟು. ಬಟ್ ಗೈಸ್, ಪೀಕಾಕ್ ಸಂಖ್ಯೆ ಮಾತ್ರ ಸಿಕ್ಕಾಬಟ್ಟೆ ಗುರು, ಏನೇ ಹೇಳಿ ಪೀಕಾಕ್ ಸಂಖ್ಯೆ ಮಾತ್ರ ಜಾಸ್ತಿ ಇದೆ. ಸೊ ಎಲ್ಲನೂ ಸೆಲೆಕ್ಟ್ ಮಾಡಿಕೊಂಡು ಯಾವ್ಯಾವುದು ಕಾಡಕ್ಕೆ ಬಿಡ್ಬೋದು ಅದನ್ನೆಲ್ಲ ಕಾಡಕ್ಕೆ ಬಿಟ್ಬಿಡವ ಗೈಸ್. ಇವಾಗ ನಮ್ಗೆ ಎಷ್ಟೋ ಪಾಯಿಂಟ್ಸ್ ಕೊಟ್ಟಿದ್ದಾರೆ ಗುರು. ಬಟ್ ಅದೇ ಜನ ನೋಡಿ ಗೈಸ್, ಈ ಜಾಗದಲ್ಲಿ ಸಿಕ್ಕಾಪಟ್ಟೆ ತುಂಬ್ತಾ ಇದ್ದಾರೆ. ಇವ್ರನ್ನ ಮುಂದಕ್ಕೆ ಕಳಿಸ್ಬೇಕಾಗುತ್ತೆ. ಯಾಕೆ ಅಂದರೆ ಇವ್ರು ಇಲ್ಲಿ ನೋಡ್ತಾ ಇದ್ದೀರಲ್ಲ ನೀವು, ಇಲ್ಲಿ ಫುಡ್ ಸ್ಟಾಲ್ಗಳಿರೋದ್ರಿಂದ ಇವರೆಲ್ಲರೂ ಇಲ್ಲಿ ಇದು ಮಾಡ್ತಾ ಇದ್ದಾರೆ. ಅದನ್ನು ಸ್ವಲ್ಪ ಚೇಂಜ್ ಮಾಡವ. ಬಟ್ ಆದರೆ ಇವತ್ತು ಪಾಂಡ ತರಬೇಕಲ್ಲ, ಫಸ್ಟು ಪಾಂಡ ತಂದ್ಬಿಟ್ಟು ಅದಾದಮೇಲೆ ಮಿಕ್ಕಿದ್ದು ಇಲ್ಲಿ ಮಾಡವ. ಸೊ ಗೈಸ್, ಪಾಂಡಾಗೆ ಇದ್ರಕ್ಕಿಂತ ಬೆಸ್ಟ್ ಲೊಕೇಶನ್ ಯಾವುದೂ ಸಿಗಲ್ಲ ಗುರು. ಯಾಕೆ ಅಂದರೆ ಇಲ್ಲಿ ಮೇಲಿಂದ ಫ್ಲೈಓವರ್ ಕೂಡ ತರ್ಬೋದು ಗೈಸ್ ನಾವು. ಆ ಕಾರಣದಿಂದ ಇಲ್ಲಿ ಬೆಸ್ಟ್ ಜಾಗ ಬರುತ್ತೆ ಇದಕ್ಕೆ. ಮತ್ತು ಇಲ್ಲಿ ಎರಡು ಟೈಪ್ ಪ್ರಾಣಿ ತರ್ಬೋದು ಗೈಸ್. ಪಾಂಡಾಗೇನು ಸಿಕ್ಕಾಪಟ್ಟೆ ಜಾಗ ಏನು ಬೇಕಾಗಲ್ಲ, ಸ್ವಲ್ಪ ಜಾಗ ಆದರೆ ಸಾಕು. ಆನೆಗಿಂತನೂ ಕಾಲು ಭಾಗ ಸಿಕ್ಕಿದ್ರೆ ಸಾಕು ಅದಕ್ಕೆ, ಅಷ್ಟೇ ಜಾಗದಲ್ಲಿ ಇರುತ್ತೆ ಅದು. ಓಕೆ, ಎಲ್ಲ ಕರೆಕ್ಟಾಗಿ ನಡೀತಾ ಇದೆ ಗುರು, ಏನು ಪ್ರಾಬ್ಲಮ್ ಇಲ್ಲ. ಏನು ಗುರು ಇದೇನೋ ಪ್ರಾಬ್ಲಮ್ ಅಂತ. ಓಕೆ, ಹಿಪ್ಪೋಗ ಏನೋ ಗೈಸ್, ಹಿಪ್ಪೋಗ ಏನೋ ಆಗಿರಬೇಕು. ಓಕೆ, ನಿಮ್ಗೆ ಹಿಪ್ಪೋನೇ ತೋರಿಸಿಲ್ಲ ಅಲ್ವಾ ಗೈಸ್. ಹಿಪ್ಪೋದು 3-4 ಮರಿ ಬಂದ್ಬಿಟ್ಟಿದೆ ಗುರು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ದೊಡ್ಡದು. ಇಲ್ಲಿ ನೋಡಿ, ಇಲ್ಲಿ ಚಿಕ್ಕದು ಪುಟ್ಟು ಟೈನಿ ಟೈನಿ ಹೆಂಗಿದೆ, ಸಕ್ಕತ್ತಾಗಿದೆ ಗುರು ಇಲ್ಲಿ. ಸೊ ಗೈಸ್, ಇವತ್ತಿನ ಶೌಟ್ ಔಟ್ನ ಕೂಗ್ಬಿಡವ ಗುರು.
ಸೊ ಶೌಟ್ ಔಟು ಒಂದು ಆನೆ ಕೊಡವ ಗುರು ಹೆಸ್ರನ್ನ ಪಾಪ ಅವ್ರಿಗೆ. ಲೇಡಿ ಆನೆ ಅಂತ ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬಿಡಿ, ಶ್ರೇಯಸ್ ಕೊಟ್ಬಿಟ್ಟಿದ್ದೀನಿ ಗುರು ಇದಕ್ಕೆ, ಇದು ಕೊಡೋಕ್ಕಾಗಲ್ಲ ಈಗ, ತಡೀರಿ. ಇನ್ನೊಂದು ಯಾವ್ದಾದ್ರು ಇದೆಯಾ? ದೊಡ್ಡ ಆನೆಗೆ ಇಲ್ಲ, ಇಲ್ಲಿದೆಯಲ್ಲ ಈ ಆನೆ ಕೊಟ್ಟಿಲ್ಲ ಗುರು. ಓಕೆ, ಇದಕ್ಕೆ ಕೊಟ್ಬಿಡವ. ಸೊ ಸುನೀಲ್ ಅಂತ ಒಬ್ಬರು, ಅವ್ರಿಗೊಂದು ಶೌಟ್ ಔಟ್ ಕೊಟ್ಬಿಡವ. ಬಟ್ ಇನ್ನೊಂದನ್ನ ಉಳಿಸ್ಕೊಂಡಿರವ, ಯಾಕೆ ಅಂದರೆ ಗುರು ಪಾಂಡಾದು Zooಗೆ ತಂದಾದ್ಮೇಲೆ ಅವ್ರು ರಿಕ್ವೆಸ್ಟ್ ಮಾಡ್ಕೊಂಡಿದ್ರು ಪಾಂಡಾಗೆ ಹೆಸರು ಇಡಿ ಅಂತ. ಓಕೆ, ಅವ್ರು ನಾವು ಪಾಂಡಾಗೆ ಅಂತ ಹೆಸರು ಕೊಡವ ಗುರು. ಇನ್ನೊಬ್ಬರು ಆಶಾ ಅನಿಲ್ ಅಂತ. ಸೊ ಅವ್ರು ಫುಲ್ ಹೆಸರು ಹೇಳಿರಿಲ್ಲ, ಬಟ್ ಅವ್ರ ಯೂಟ್ಯೂಬ್ ಯೂಸರ್ ಐಡಿನೇ ಹಾಕೋದ ಗುರು. ಅವ್ರ ವೀಡಿಯೋ ನೋಡ್ತಾ ಇದ್ರೆ ಶೌಟ್ ಔಟ್. ಓಕೆ ಗುರು, ಇವಾಗ ಓಕೆ ಗುರು, ಫಸ್ಟ್ ಇವಾಗ ನಾವು ಇದಾಕಬೇಕಾಗತ್ತೆ ಗೈಸ್ ಗ್ಲಾಸು. ಅದಾದಮೇಲೆ ಸುತ್ತ ಅದೇನಾರು ಎಗರ್ ಬರಬಾರ್ದು ಅಂತ, ಎಗರ್ ಬರಲ್ಲ ಗೈಸ್ ಪಾಂಡ ಅಷ್ಟು ಈಸಿಯಾಗಿ. ಬಟ್ ಆದರೂ ನಮ್ಮ ಸೆಕ್ಯೂರಿಟಿ ಪರ್ಪಸ್ಗೋಸ್ಕರ ಹಾಕ್ಲೇಬೇಕಾಗುತ್ತೆ ಗುರು. ನಾವು ಟೈಗರ್ಗೂ ಹಂಗೆ ಅಂದ್ಕೊಂಡಿದ್ವಿ, ಬಟ್ ಅದು ಮಾಡಿದ ಕರ್ಮ ಕಾಂಡ ಗೈಸ್, ಏನು ಸೈಕಾಗಿ ಎಗರು ಬಂದ್ಬಿಟ್ಟಿತ್ತು. ಓಹೋ, ಎಗರು ಬಂತ ವಾಪಸ್ಸು? ಇಲ್ಲ ಗುರು, ಭಯ ಸ್ವಲ್ಪ ನನಗೆ, ಯಾಕೆ ಅಂದರೆ ಇದು ಮಾಡೋದು ಒಂದೊಂದಲ್ಲ. ಓಕೆ ಗುರು, ಇದು ದೊಡ್ಡದಾಗ್ಬಿಟ್ಟಿದೆ ಗೈಸ್ ಇವಾಗ. ಆ ಮರಿ ಇದ್ದಿದ್ದ ಟೈಗರು ಕೂಡ ಇವಾಗ ದೊಡ್ಡದಾಗಿದೆ. ಇವಾಗ ಇದಕ್ಕೆ 4.6 ವಯಸ್ಸು ಗೈಸ್. ಇನ್ನೂ ಸಿಕ್ಕಾಪಟ್ಟೆ ಟೈಗರ್ ಬರೋ ಚಾನ್ಸಸ್ ಇದೆ ಗೈಸ್ ನಮ್ಮ Zooಗೆ. ಬರಲಿ, ಇವಾಗ ಟೈಮ್ ವೇಸ್ಟ್ ಮಾಡಿದೆ ಫಸ್ಟ್ ಪಾಂಡಾಗೆ ಕ್ರಿಯೇಟ್ ಮಾಡ್ಬಿಡವ. ನಾವು ಫಸ್ಟ್ ಬ್ಯಾರಿಯರ್ ತೊಗೊಂಡು ನಾನ್ ಕ್ಲೈಂಬೇಬಲ್ ಆಗಿ ಒಂದು ಎಲೆಕ್ಟ್ರಿಕ್ ಶಾಕ್ ಟೈಪ್ ತಾಕ್ಬಿಡವ ಗುರು. ಎಲೆಕ್ಟ್ರಿಕ್ ಶಾಕ್ ಟೈಪ್ ಅದಕ್ಕೆ ನೋವು ಮಾಡೋಕ್ಕೆ ಅಂತ ಅಲ್ಲ, ಬಟ್ ಆದರೆ ಅದು ಸ್ವಲ್ಪ ಸೆಕ್ಯೂರಿಟಿ ರೀಸನ್ಸ್ಗೋಸ್ಕರ. ಇಲ್ಲಾಂದರೆ ಗೈಸ್ ಅದು ಆಚೆ ಬರೋ ಚಾನ್ಸಸ್ ಸಿಕ್ಕಾಪಟ್ಟೆ ಇರುತ್ತೆ. ಓಕೆ, ಇಲ್ಲಿಂದ ತಂದ್ಬಿಟ್ಟು ಗೈಸ್ ಹಿಂಗೆ ತಂದ್ಬಿಡೋದ. ಓಕೆ ಗುರು, ಈ ಥರ ತಗೊಂಡು ಬಂದು, ಓಕೆ ಇಲ್ಲಿಂದ ತಗೊಂಡು ಬಂದು ಇದು ಜಾಸ್ತಿ ಆಗೋಯ್ತು ಗುರು, ಸ್ವಲ್ಪ ಕಡಿಮೆ ಮಾಡವ. ಬೇಕಾದ್ರೆ ಆಮೇಲೆ ಫ್ಯೂಚರಲ್ಲಿ ಜಾಸ್ತಿ ಮಾಡ್ಕೊಂಡ್ರೆ ಆಯಿತು, ತಂದಾದ್ಮೇಲೆ ಏನಾದ್ರು ಸ್ವಲ್ಪ ಜಾಸ್ತಿ ಮಾಡ್ಕೋಬೇಕು ಅಂದರೆ. ಓಕೆ, ಇಷ್ಟಿರಲಿ ಗುರು ಸಾಕು. ಓಕೆ ಗೈಸ್, ಸೊ ಇವಾಗ ಹಾಕಿದ್ದೀವಿ ಗುರು ಎಲೆಕ್ಟ್ರಿಕ್ ಶಾಕ್ನ ಕೊಡೋ ಅಂಥ ಕೇಜ್ನ. ಆ ಕಾರಣದಿಂದ ಇವಾಗ ಏನು ಪ್ರಾಬ್ಲಮ್ ಇಲ್ಲ, ಇದು ಆಚೆ ಬರೋ ಪ್ರಾಬ್ಲಮ್ ಏನು ಬರಲ್ಲ. ಬಟ್ ಗೈಸ್ ಫ್ಲೈ ಓವರ್ ಮಾಡ್ಬೇಕಾದ್ರೆ ನೋಡ್ಕೊಂಡು ಮಾಡಬೇಕಾಗುತ್ತೆ, ಯಾಕೆ ಅಂದರೆ ಇದು ಸಿಕ್ಕಾಪಟ್ಟೆ ಹೈಟ್ ಇರೋದ್ರಿಂದ ಅದು ಅಜೀಬಾಗಿ ಕಾಣಬಾರ್ದು, ಅದೊಂದು ನೋಡ್ಕೋಬೇಕು. ಇವಾಗ ಗೈಸ್ ಒಂದು ಗ್ಲಾಸ್ ಪ್ರೊಟೆಕ್ಷನ್ ಹಾಕ್ಬಿಡೋದಾ? ಇದು ಗ್ಲಾಸ್ ಪ್ರೊಟೆಕ್ಷನ್ ಅಂತ ಸ್ವಲ್ಪ ಇದು ಒಂದು ಅರ್ಧ ಹೈಟ್ ಇರಲಿ ಗುರು, ಸಿಕ್ಕಾಪಟ್ಟೆನೂ ಬೇಡ. ಸ್ವಲ್ಪ ಲೆಂತನ್ನ ಚಿಕ್ಕದು ಮಾಡು ಗುರು, ಸಾಕು. Okay all right guys, so ಇವಾಗ ಹಾಕಿದ್ದೀವಿ ಗುರು, ಸಿಕ್ಕಾಪಟ್ಟೆ ಪ್ರೊಟೆಕ್ಷನ್ ಕೊಟ್ಟು ಒಂದು ಒಳ್ಳೆ ಜಾಗನ ಮಾಡಿದ್ದೀನಿ ಇವಾಗ ಪಾಂಡಾಸ್ಗೆ ಅಂತ. ನೀವು ಕೇಳ್ಬೋದು ಯಾಕೆ ಗುರು ಇದು ನಮ್ಮ ಮುಂದೆ ಇಷ್ಟು ಖಾಲಿ ಬಿಟ್ಟಿದೆಯಾ ಅಂತ. ಸೊ ಇಲ್ಲಿ ನಾವು ಅಂಗಡಿಗಳನ್ನ ತರವ ಅಂತ. ಸೊ ಯಾಕೆ ಇಲ್ಲಿ ಅಂಗಡಿಗಳು ಅಂದರೆ, ಈ ಕಡೆ ಅಂಗಡಿಗಳು ಜಾಸ್ತಿ ಬಂದರೆ ಟೈಗರ್ನ ನೋಡೋಕೆ ಬರೋರ ಸಂಖ್ಯೆನೂ ಜಾಸ್ತಿ ಆಗುತ್ತೆ. ಈ ಕಡೆ ನೋಡ್ತಾ ಇದ್ದೀರಲ್ಲ, ಅಲ್ಲಿ ಸಿಕ್ಕಾಪಟ್ಟೆ ರಶ್ಶು ಗುರು ಇಲ್ಲಿ. ಸೊ ಇದನ್ನು ಅವಾಯ್ಡ್ ಮಾಡಬೇಕು ಅಂದರೆ ನಾವು ಆ ಶಾಪ್ಸ್ನೆಲ್ಲ ಇಲ್ಲಿ ತರಬೇಕಾಗತ್ತೆ. ಸೊ ಪಾಂಡ ನೋಡ್ದಂಗೆ ಹೋಗುತ್ತೆ ಇಲ್ಲಿ ಬೇರೆ ಬೇರೆ ಪ್ರಾಣಿಗಳು ನೋಡಿ. ಮತ್ತು ಇನ್ನೂ ನಾವೇನಾದ್ರು ಲಯನ್ ಎಲ್ಲ ತಂದಾಗ ಈ ಕಡೆ ಇನ್ನೂ ಸ್ವಲ್ಪ ಜಾಸ್ತಿ ಜನ ಬರೋ ಚಾನ್ಸಸ್ ಇರುತ್ತೆ. ಸೊ ಇಲ್ಲಿ ನೋಡಿದ್ರೆ ಬರೀ ಬರೀ ಬೆಳ್ಳೆಣಿಕೆ ಜನ ಈ ಕಡೆ ಬರ್ತಾ ಇದ್ದಾರೆ. ಈ ಕಡೆ ಮಿಕ್ಕಿದವರೆಲ್ಲ ಅಲ್ಲಲ್ಲೇ ಇದ್ದಾರೆ, ತಿನ್ನೋ ಕಡೆಗೆ ಜಾಸ್ತಿ ಇದ್ದಾರೆ. ಆ ಕಾರಣದಿಂದ ಅಲ್ಲಿಂದ ತೆಗೆದು ನಾವು ಶಾಪ್ನ ಇಲ್ಲಿ ಹಾಕ್ಬೇಕಾಗುತ್ತೆ. ಅದಕ್ಕಿಂತ ಮುಂಚೆ ಗುರು, ಇದು ಓಪನ್ ಮಾಡೋಕ್ಕಿಂತ ಮುಂಚೆ ಇಲ್ಲಿಂದ ಒಂದು ರೋಡ್ ತಂದುಬಿಡವ ತಡೀರಿ. ಓಕೆ ಗೈಸ್, ಸೊ ಇವಾಗ ಇಷ್ಟು ರೋಡ್ ಬಂದಿದೆ ಗುರು, ಈ ಕಡೆಯಿಂದ ಸ್ವಲ್ಪ ಆ ಕಡೆಗೆ ಇಷ್ಟು ಸಾಕು ಅನಿಸುತ್ತೆ ಗೈಸ್. ಇವಾಗ ಇಷ್ಟು ಹಾಕಿ ಮತ್ತು ಇಲ್ಲಿ ನಾವು ಎರಡೆರಡು ಪ್ರೊಟೆಕ್ಷನ್ ಹಾಕಿದ್ದೀನಿ ಗುರು. ಯಾಕೆ ಅಂದರೆ ಒಂದು ಪ್ರೊಟೆಕ್ಷನಿಂದ ಪಾಂಡ ನುಗ್ಗೋಕ್ಕೆ ಆಗಲ್ಲ, ಇನ್ನೊಂದು ಪ್ರೊಟೆಕ್ಷನ್ ಓಪನೇ ಮಾಡೋಕ್ಕಾಗಲ್ಲ. ಅದೇನೇ ಇದ್ರೂ ಸ್ಟಾಫ್ಗಳು ಮಾತ್ರ ಓಪನ್ ಮಾಡೋಕ್ಕಾಗೋದು. ಆ ಕಾರಣದಿಂದ ಈ ಕಡೆ ಈ ಥರ ಹಾಕಿದ್ದೀನಿ. ಇವಾಗ ಗೈಸ್, ಪಾಂಡಾಗೆ ನೀರು ಕಂಡ್ರೆ ಅಷ್ಟೊಂದು ಇಷ್ಟನೋ ಇಷ್ಟ ಅಲ್ಲೋ ಅನ್ನೋದು ಗೊತ್ತಿಲ್ಲ. ಬಟ್ ಆದರೆ ನೀರಿಗೆ ಪಾಂಡಾಗೋಸ್ಕರ ನೀರನ್ನ ಕಡಿಮೆನೇ ಮಾಡಿಗಿರವ. ಬಟ್ ಬ್ಯಾಂಬು ಆ ಥರ ಐಟಮ್ಸ್ ಎಲ್ಲ ಜಾಸ್ತಿ ಹಾಕ್ಬೇಕಾಗುತ್ತೆ ಗುರು, ಅದೊಂದು ನೋಡ್ಕೋಬೇಕು. ಬಟ್ ಅದು ಸಿಗುತ್ತಾ ಸಿಗಲ್ಲ ಅನ್ನೋದು ಗೊತ್ತಿಲ್ಲ ಗೈಸ್. ಪಾಂಡ ನೋಡವ ತಡೀರಿ, ಫಸ್ಟು ಪಾಂಡ ಟ್ರೇಡ್ ಮಾಡೋಕ್ಕೆ ಸಿಗುತ್ತಾ? ಮೇ ಬಿ ಇದೆ ಗುರು, ನಾನು ಅವತ್ತು ನೋಡಿದಾಗ ಇತ್ತು ಗೈಸ್. ಇದೆ ಪಾಂಡ, ಮೇಲು ಇದೆ ಫೀಮೇಲು ಇದೆ ಗುರು. ಓಕೆ, ಇವೆರಡೂ ತೊಗೊಂಡ್ಬಿಟ್ರವ ಇವಾಗ ಸಾಕು ಗುರು. ಒಂದು ನಮಗೆ ಪಾಯಿಂಟ್ಸಲ್ಲಿ ಸಿಕ್ಕಿದೆ, ಇನ್ನೊಂದು ದುಡ್ಡು ಕೊಟ್ಟು ತೊಗೊಂಡಿದ್ದೀವಿ $5,000. ಪರವಾಗಿಲ್ಲ ಗುರು, ನಮಗೆ ಪಾಂಡ ಇಂಪಾರ್ಟೆಂಟು, ದುಡ್ಡು ಎಷ್ಟಾರು ಆಗಲಿ. ಬಟ್ ನಮ್ಮ ಝೂ ಸಖತ್ತಾಗಿ ನಡೀತಾ ಇದೆ ಗುರು. 1357 ಜನ ಬಂದಿದ್ದಾರೆ. ಒಂದು ಟೈಮಲ್ಲಿ ಗೈಸ್ 70 ಜನ ಇದ್ದರು ಅಷ್ಟೇ ನಮ್ಮ ಝೂ ಅಲ್ಲಿ. ಈಗ ಸಿಕ್ಕಾಪಟ್ಟೆ ಜನ ಇದ್ದಾರೆ ಗುರು, ಸೊ ಅದಕ್ಕೆ ಟೆನ್ಷನ್ ಇಲ್ಲ. ಬಟ್ ಗೈಸ್, ಇದನ್ನು ಝೋನ್ಗೆ ಆ್ಯಡ್ ಮಾಡಬೇಕಾಗುತ್ತೆ ನಾವು. ತಡೀರಿ, ಇದನ್ನು ಫಸ್ಟು ಝೋನ್ಗೆ ಆ್ಯಡ್ ಮಾಡ್ಕೊಂಬಿಡವ, ಏಕೆಂದರೆ ಸ್ಟಾಫ್ ಹೋಗಿ ಬರೋದೆಲ್ಲ ಮಾಡಬೇಕಾಗುತ್ತೆ ಅವರು, ಆ ಕಾರಣದಿಂದ. ಓಕೆ ಗುರು, ಇಲ್ಲಿಗೆ ಎಲೆಕ್ಟ್ರಿಕ್ ಕನೆಕ್ಷನ್ ಕೊಡಬೇಕಾಗುತ್ತೆ ಅನಿಸುತ್ತೆ. ಎಲೆಕ್ಟ್ರಿಸಿಟಿ ಇದೆಯಾ ಈ ಕಡೆಗೆ? ಇಲ್ಲ ಅಂದರೆ ಈ ಕಡೆ ಕೊಟ್ಟರೆ ಆಯಿತು ಬಿಡು ಗುರು, ಏನಾದ್ರು ಕೊಡ್ಬೋದು ಈ ಕಡೆಯಿಂದ. ಆಮೇಲೆ ಫ್ಲೈ ಓವರ್ ಕೂಡ ಮಾಡ್ಬೋದು ಅಲ್ಲಿಂದ. ಇದೆಲ್ಲ ಹಾಕಾಗಿದೆ, ನೇಚರಲ್ಲಿ ಬೇಕು ಇವಾಗ. ಓಕೆ ಗೈಸ್, ಸೊ ಬ್ಯಾಂಬೂ ಇದೆ ಗುರು ಇವಾಗ ನಮ್ಮ ಹತ್ರ. ಇಲ್ಲಿ ಬ್ಯಾಂಬೂ ಇದೆ ನೋಡಿ, ಇಲ್ಲಿ ಬ್ಯಾಂಬೂ ಕಾಣ್ತಿದೆಯಲ್ಲ, ಈ ಕಡೆ ಸೈಡಲ್ಲಿ ಸ್ವಲ್ಪ ಹಾಕದ ಗುರು. ಗೈಸ್, ಈಗಲೇ ಲುಕ್ ಬರೋಕ್ಕೆ ಶುರು ಆಗ್ಬಿಟ್ಟಿದೆ ಗುರು. ಪಾಂಡಾಗೆ ಸಿಕ್ಕಾಪಟ್ಟೆ ಇಷ್ಟ ಇದು. ಅಯ್ಯಯ್ಯೋ, ಉಲ್ಟಾ ಹಾಕ್ಬಿಟ್ಟೆ ಗುರು, ಉಲ್ಟಾ ಹಾಕ್ಬಿಟ್ಟೆ. ತಡೀರಿ, ಡಿಲೀಟ್ ಮಾಡಿ. ಓಕೆ, ಸೊ ಸ್ಟ್ರಿಪ್ ಒಂದು ಸ್ವಲ್ಪ ಹಾಕಿರವ. ನೈಸ್ ಗುರು, ಈ ಕಡೆ ಚೆನ್ನಾಗಿ ಕಾಣ್ತಾ ಇದೆ. ಅಲ್ಲಿ ಏನೇ ಇದ್ದರೂ ಜನ ಆ ಕಡೆಯಿಂದ ಬಂದರೆ ಮಾತ್ರ ನೋಡ್ಬೋದು, ಮೇಲ್ಗಡೆ ಫ್ಲೈಓವರ್ ಕಡೆಯಿಂದ ಒಂದು ಎರಡು ಮೂರು ತೆಗ್ದಿರೋದ. ಓಕೆ, ಮತ್ತು ಗೈಸ್, ಪಾಂಡ ಕೂತ್ಕೊಳ್ಳೋಕ್ಕೆ ಕಲ್ಲು ಕೂಡ ಸ್ವಲ್ಪ ನೀಟಾಗಿರೋದು ಬೇಕಾಗುತ್ತೆ, ಯಾಕಂದರೆ ಇಲ್ಲಿ ಏಷ್ಯಾ ಕಡೆ ಸಿಗುವಂಥ ಪ್ರಾಣಿಯಾಗಿರೋದ್ರಿಂದ. ಸೊ ಡೆಸರ್ಟ್ ಎಲ್ಲ ಹಾಕೋಕ್ಕಾಗಲ್ಲ, ಡೈನಾಮಿಕ್ ಹಾಕೋಕ್ಕಾಗಲ್ಲ, ಮೆಸ್ಸಿ ಇದು ಹಾಕೋಕ್ಕಾಗಲ್ಲ ಗುರು. ಇದಾಕ್ಬೋದು ಗೈಸ್, ಇದು ಚೆನ್ನಾಗಿರುತ್ತೆ ನೋಡಿ, ಸೈಗ ಕಾಣ್ತಾ ಇಲ್ವಾ? ಇದನ್ನು ಸ್ವಲ್ಪ ಒಳಗಡೆ ಮಾಡಿ ಇಟ್ಬಿಟ್ಟು ಇದನ್ನು ಹಾಕೋದ ಈ ಕಡೆ. ಓಕೆ ಓಕೆ ಗುರು, ಈ ಕಡೆ ಒಂದು ಹಾಕಿದ್ದೀವಿ. ನಾವು ಸ್ವಲ್ಪ ಫ್ಲ್ಯಾಟ್ ಆಗಿರೋದೊಂದು ಹಾಕವ ಗುರು, ತಡೀರಿ. ಫ್ಲ್ಯಾಟ್ ಆಗಿರೋದು ಅಂದರೆ ಸ್ವಲ್ಪ ದೊಡ್ಡದಾಗಿ. ಓಕೆ, ಯಾಕೆ ಫ್ಲ್ಯಾಟ್ ಆಗಿರೋದು ಅಂದರೆ ಗೈಸ್, ಅದ್ರ ಮೇಲೆ ಅದು ಹತ್ತಬೇಕು, ಆ ಕಾರಣದಿಂದ ಇದು ಸ್ವಲ್ಪ ಫ್ಲ್ಯಾಟ್ ಆಗಿರಲಿ ಅಂತ ಇದ್ದೀನಿ. ಇವಾಗ ಇಲ್ಲೊಂದು ಇಲ್ಲೊಂದು ಗುರು ಸಾಕು ಗೈಸ್. ಮತ್ತು ಇಲ್ಲೊಂದು ಚಿಕ್ಕದಾಗಿ ಪಾಯಿಂಟ್ ತೆಗಿಯೋದ ತಡೀರಿ. ಮುಂದೆ ಫ್ಯೂಚರಲ್ಲಿ ಅದಕ್ಕೆ ನೀರು ಬೇಕಾದರೆ ನೀರು ಬೇಡ ಅಂದ್ಕೊಂಡಿದ್ದೆ ತೆಗಿಯೋದು ಇವಾಗ. ಬಟ್ ಪಾಂಡಾಗ ಒಂದು ಮಧ್ಯದಲ್ಲಿ ಮಾಡಿದ್ರೆ ಸಾಕು, ಅದೇನು ಜಾಸ್ತಿ ನೀರು ಕೇಳೋಕ್ಕೆ ಹೋಗಲ್ಲ. ಸ್ವಿಮ್ಮಿಂಗ್ ಮಾಡೋದಿದ್ರು ಇಲ್ಲೇ ಮಾಡಲಿ, ಸ್ವಿಮ್ಮಿಂಗ್ ಮಾಡಲ್ಲ ಅನ್ಸುತ್ತೆ ಅಲ್ವಾ ಗೈಸ್? ನನ್ಗೆ ಗೊತ್ತಿರೋ ಪ್ರಕಾರ ಅದು ಮಾಡಲ್ಲ ಅಂತ, ಮಾಡಿದ್ರು ನೋಡ್ಕೊಂಡ್ರೆ ಆಯಿತು. ಈ ಗಿಡಗಳನ್ನ ಸ್ವಲ್ಪ ಹಾಕ್ಬಿಡೋದ ಗುರು, ಸ್ವಲ್ಪ ಫೀಲ್ ಕೊಡಬೇಕು ಪಾಂಡಾಗೆ, ಏನೋ ಒಂಥರ ಅರಮನೇಲಿದ್ದೀನಿ ಅನ್ನೋ ಟೈಪು, ಕಾಡು ಫೀಲಿಂಗ್ ಟೈಪ್ ಕೊಡೋಕ್ಕೆ ಅಂತ. ಏನು ಗುರು ಆನೆ ಬಡ್ಕೋತಾ ಇದೆಯಲ್ಲ ಯಾಕೋ? ಏನಿಲ್ಲ ಗುರು, ಫುಲ್ ಆಟ ಆಡ್ತಾ ಇದ್ದಾರೆ, ಅದಕ್ಕೆ ಸೌಂಡ್ ಮಾಡ್ತಿದ್ದು. ನಾನೇನೋ ಆಗೋಯ್ತು ಫೈಟಿಂಗ್ ಗೀಟಿಂಗ್ ಅಂದ್ಕೊಂಡೆ ಗುರು. ಇಲ್ಲ ಗೈಸ್, ಸಿನಿಮ್ಯಾಟಿಕ್ ವ್ಯೂ ಅಲ್ಲಿ ನೋಡಿ ಇಲ್ಲಿ ಏನು ಸೈಕಾಗಿ ಕಾಣ್ತಾ ಇದೆ ಇಲ್ಲಿ. ಹಿಂಗೆ ಬಂದರೆ ನೋಡಿ ಇಲ್ಲಿ ಸೈಕಾಗಿ ಕಾಣ್ತಿದೆ ಗುರು ಗೈಸ್. ಬಟ್ ಆದರೆ ಪಾಂಡ ಕೂತ್ಕೊಳ್ಳೋಕೆ ಅಂತಲೇ ಒಂದು ಇದಿದೆ, ಅದನ್ನು ಕೂಡ ತರ್ಬೋದು ಗುರು ನಾವು. ನೋಡಿ ಇಲ್ಲಿ ಇದನ್ನ ಇದ್ರ ಮೇಲೆ ಇಟ್ಬಿಟ್ರೆ ಆಗೋಯ್ತು ಗುರು, ಸಾಕು. ಮತ್ತು ಗೈಸ್, ಇದು ಮಲ್ಕೊಳ್ಳೋಕ್ಕೆ ಒಂದು ಬೇಕಲ್ವಾ, ಅದನ್ನು ಮಡಗಬೇಕಾಗುತ್ತೆ. ತಡೀರಿ, ಮಲ್ಕೊಳ್ಳೋಕ್ಕೆ ಸ್ವಲ್ಪ ಲಾರ್ಜ್ ಇರಲಿ. ಓಕೆ, ಈ ಥರದ್ದು ಇರಲಿ ಗುರು. ಪಕ್ಕದಲ್ಲೇ ಇದೊಂದು ಸ್ವಲ್ಪ ಕಾಪಿ ಹೊಡ್ಕೊಳ್ಳವ. ಇದು ಸಾಕು ಗೈಸ್ ಇಷ್ಟು. ಇನ್ನು ಮಿಕ್ಕಿದ ಎಲ್ಲ ಕಡೆಯಲ್ಲಿ ಗೈಸ್ ಇದು ಆಟ ಆಡಬೇಕಷ್ಟೇ. ಇನ್ನೇನೇ ಇದ್ದರೂ ಇದು ಆಚೆ ಗೀಚೆ ಎಲ್ಲೂ ಇದಾಗಬಾರ್ದು ಜನರದು ಇಂಟ್ರಪ್ಷನ್ನು. ಈ ಕಡೆ ಒಂದು ಹಾಕ್ಬಿಡೋದ ಗುರು, ಸಾಕು ಅನ್ಸುತ್ತೆ ಗೈಸ್, ಇಷ್ಟೇ ಸಾಕು ಬಿಡಿ. ಆಮೇಲೆ ಫುಡ್ ಟ್ರೇ ಅದು ಇದು ಎಲ್ಲ ಮಡಗಬೇಕು. ಫುಡ್ ಟ್ರೇನ ಅದನ್ನು ಮಡಗ್ಬಿಡವ ಈಗಲೇ. ಆ ಟೆಂಪ್ರೇಚರು ಮೇಂಟೈನ್ ಮಾಡಬೇಕು ಅನ್ಸುತ್ತೆ ಏನೋ ಅಲ್ವಾ ಗೈಸ್? ಅದನ್ನು ನೋಡೋದ. ಅದಕ್ಕೆ ಮಡ್ಡೇನು ಇಷ್ಟ ಆಗಲ್ಲ. ಆ ಡಾಗ್ ಬಾಲ್ ಬೇಕು ಅನ್ಸುತ್ತೆ ಅದಕ್ಕೆ ಆಟ ಆಡೋಕ್ಕೆ. ಒಂದು ಸ್ಮಾಲ್ ಬಾಲ್ಗಳು ಕೊಟ್ಟಿರವ ಆಟ ಆಡೋಕ್ಕೆ ಒಂದು 2-3 ಕಡೆ ಸಾಕು ಗುರು. ಇದೊಂದು ಬಾಕ್ಸಿಂಗ್ ಟೈಪ್ ಇದು ಮಾಡೋದೊಂದು ಮಡಗಿದ್ದೀನಿ ಗುರು. ಮೇ ಬಿ ಯೂಸ್ ಮಾಡಿದ್ರೆ ಮಾಡಲಿ, ಅದು ಯೂಸ್ ಮಾಡಲಿಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ ಗೈಸ್, ಅದು ವೇಸ್ಟ್ ಆಫ್ ಮನಿನೇ. ಓಕೆ ಗುರು, ಇವಾಗ ಫುಡ್ ಟ್ರೇ ಒಂದು ಮಡಗ್ಬಿಡವ ಗುರು. ಫುಡ್ ಟ್ರೇ ಲಾರ್ಜ್ದು 2 ಮಡಗಿರವ ಸಾಕು. ಇವಾಗ ಮುಂದೆ ಮರಿ ಬಂದಾಗ ಅದಕ್ಕೊಂದು ಮಡಗಿದ್ರೆ ಆಯಿತು. ಸ್ಮಾಲ್ ಟ್ರೇ ಮಡಗ್ಬಿಟ್ಟಿರೋದಾ ತಡೀರಿ, ಸ್ಮಾಲ್ ಟ್ರೇ ಒಂದು ಮಡಗಿರವ, ಮರಿ ಬಂದಾಗ ಮುಂದೆ ಅದಕ್ಕೊಂದು ಇರಲಿ ಅಂತ. ಓಕೆ, ಇವಾಗ ಗೈಸ್ ಟೈಮ್ ಬಂದಿದೆ ಗುರು, ಇವಾಗ ಶಿಫ್ಟ್ ಮಾಡ್ಬೋದು ನಾವು. ಬಟ್ ನಮ್ಮ ಇದೆಲ್ಲಿ ಗುರು ಇವಾಗ ಟ್ರೇಡ್ ಸೆಂಟರು, ಕಮಾನ್. ಇವಾಗ ಇವೆರಡು ಗುರು move to zoo. All right guys, ಬಿಟ್ಟಿದ್ದೀವಿ ಇವಾಗ ಇದ್ರೊಳಗಡೆ. ಇನ್ನೊಂದು ಸ್ವಲ್ಪ ಹೊತ್ತು ಗುರು ಬರುತ್ತೆ, ಮೇ ಬಿ ಎತ್ಕೊಂಡು ಬರ್ತಾ ಇರ್ತಾನೆ ಗುರು ಅವನು. ತಡಿ ನೋಡವ ಎಲ್ಲಿದ್ದಾನೆ ಅಂತ. ಬಾ ಬಾ ಗುರು, ಎಲ್ಲಿದ್ಯಾ? ಓ, ಎತ್ಕೊಂಡು ಬರ್ತಾ ಇದ್ದಾರೆ ಗುರು. ಇಲ್ಲಿ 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 ನೋಡಿ, ಇಲ್ಲಿ ಫೈನಲಿ ಗುರು ಬರ್ತಾ ಇದೆ ಪಾಂಡ. ಮೋಸ್ಟ್ ಎಕ್ಸೈಟಿಂಗ್ ಆ್ಯನಿಮಲ್ ಗುರು, ನನಗೆ ಆನೆ ಆದಮೇಲೆ ಇದೇ ಆಗಿರೋದು ಗೈಸ್. ಸೈಕ್ ಇದೆ ಗುರು ಗೈಸ್, ಏನು ದೊಡ್ಡದಾಗಿದೆ ಗೈಸ್ ಇದು. ಓ, ಬಂದಿದ ತಕ್ಷಣ ನೀರು ಹೊಡೆ ಹೊಂಟೋಯ್ತಲ್ಲ ಗುರು ಇದು. ಓಕೆ, ಸೊ ಇದು ಪರವಾಗಿಲ್ಲ ಗುರು, ಹ್ಯಾಬಿಟೇಟ್ಗೆ ಸೆಟ್ ಆಗಿಬಿಟ್ಟಿದೆ. ಬಟ್ ಟೆರೈನ್ ಬೇಕಾ, ಪ್ಲ್ಯಾಂಟ್ಸ್ ಎಲ್ಲ ಬೇಕಾ? ಓಕೆ, ಅದೊಂದು ಸ್ವಲ್ಪ ಮಾಡವ. ಬಟ್ ಇದಕ್ಕೆ ಏನೇನು ಬೇಕು ಗುರು ಇನ್ನು? ಲಾಂಗ್ ಗ್ರಾಸ್ ಬೇಕಾ? ಇಲ್ಲ, ಶಾರ್ಟ್ ಗ್ರಾಸ್ ಬೇಕು ಅನಿಸುತ್ತೆ ಮೇ ಬಿ. ಓ, ಅದೇ ಶಾರ್ಟ್ ಗ್ರಾಸ್ ಬೇಕು ಅಂತ ಅಂದಿರೋದು ಗೈಸ್. ಅದು ಟೋಟಲಿ ಶಾರ್ಟ್ ಗ್ರಾಸ್ ಇಡ್ರಿರವ. ಇವಾಗ ಸ್ವಲ್ಪ ಸಾಯಿಲ್ ಕೂಡ ಬೇಕಂತೆ ಗುರು ಇದಕ್ಕೆ. ಓಕೆ ಗುರು, ಎಲ್ಲ ಮಾಡಿದ್ದೀವಿ. ಇವಾಗ ರಾಕ್ ಒಂದು ಸ್ವಲ್ಪ ಹಾಕ್ಬಿಡವ ತಡೀರಿ. ರಾಕ್ ಒಂದು ಸ್ವಲ್ಪ ಚೆನ್ನಾಗಿ ಕಾಣಲಿ ಅಂತ ಆ ಕಡೆ. ಓಕೆ, ಓ ಸಾಯಿಲ್ ಜಾಸ್ತಿ ಬೇಕು. ಆಯಿತು ಗುರು, ಎಲ್ಲ ಮೇಂಟೈನ್ ಮಾಡಿದ್ದೀವಿ. ಇವಾಗ ನೀರು ಕೂಡ ಇದೆ, ಏನಿಲ್ಲ. ಇವಾಗ ಕವರಿಂಗಿಗೆ ಏನು ಬೇಕು ಗುರು ಇವ್ರಿಗೆ? ಓ, ಇನ್ನೂ ಸ್ವಲ್ಪ ಹಾಕಬೇಕು ಅನಿಸುತ್ತೆ. ಟಾಯ್ಸ್ ಬೇಕಾ? ಅದಕ್ಕಿಂತ ಮುಂಚೆ ಗೈಸ್ ಇವ್ರ ಮೇಲೆ ಸ್ವಲ್ಪ ರಿಸರ್ಚ್ ಮಾಡೋಕೆ ಬಿಟ್ಬಿಡವ. ಸೊ ರಿಸರ್ಚ್ ಮಾಡ್ತಾ ಇರಲಿ ಇವ್ರು, ಸ್ವಲ್ಪ ಚೆನ್ನಾಗಿ ರಿಸರ್ಚ್ ಮಾಡೋರು ಹಾಕ್ಬಿಡವ ಇವ್ರ ಮೇಲೆ. ಗೈಸ್ ಇದಕ್ಕೆ ಟಾಯ್ಸ್ ಸ್ವಲ್ಪ ಬೇಕಂತೆ. ಓಕೆ, ಇದಕ್ಕೆ ಏನು ಟಾಯ್ಸ್ ಕೊಡ್ಬೋದು ಗುರು ಇದಕ್ಕೆ? ಹ್ಯಾಂಗಿಂಗ್ ಬಾಲಾ? ಇಲ್ಲ ಗುರು, ಇದೇನು ವೇಸ್ಟ್ ಇದಕ್ಕೆ. Hanging ball waste. Football ಆಟ ಆಡಲಿ ಬಿಡು ಗುರು. ಇಲ್ಲ ಗುರು, ಇದು ವೇಸ್ಟ್ ಇದಕ್ಕೆ. ಇದಕ್ಕೆ ಇನ್ನೇನು ಬೇಕಾಗ್ಬೋದು ಗೈಸ್? ಆ್ಯನಿಮಲ್ಗೆ ಸಿಕ್ಕಾಪಟ್ಟೆ ಹೈ ಟೆಂಪ್ರೇಚರ್ ಇದೆಯಂತೆ, ಆ ಕಾರಣದಿಂದ ಇದು ಸ್ವಲ್ಪ ಇದಾಗ್ತಿದೆ ಗುರು. ಸೊ ಇದಕ್ಕೆ ಒಂದು ಸ್ವಲ್ಪ ಚೆನ್ನಾಗಿರೋದೇನಾದ್ರು ಕೂಲರ್ ಹಾಕವ ತಡೀರಿ. ಓಕೆ, ಇದು ಸ್ವಲ್ಪ ಈ ಕಡೆ ಕೂತ್ಕೊಳ್ಳುತ್ತೆ, ಒಂದು ಈ ಕಡೆ ಕೂತ್ಕೊಳ್ಳುತ್ತೆ, ಇನ್ನೊಂದು ಈ ಕಡೆ ಸೈಡಲ್ಲಿ ಹಾಕಿರವ. Okay, but may be correct ಇದೆ ಅನಿಸುತ್ತೆ ಗುರು ಇವಾಗ ಟೆಂಪ್ರೇಚರ್. ಹಾಂ, ಕರೆಕ್ಟಾಗಿದೆ ಗೈಸ್, ಇವಾಗ ಕರೆಕ್ಟಾಗಿದೆ. ಈಗ ಈ ಕಡೆ ಒಂಚೂರು ಚೆಕ್ ಮಾಡ್ಬಿಡೋದಾರೆ, ಕರೆಕ್ಟಾಗಿದೆ ಗೈಸ್. ಕೂಲರ್ ಮಡಗಿರೋದ್ರಿಂದ ಇದು ಇವಾಗ ಸೆಟ್ ಆಗ್ತಿದೆ ಗುರು. ಸ್ವಲ್ಪ ಇದು ಆ ಜಾಗಕ್ಕೆ ಅಡ್ಜಸ್ಟ್ ಆಗೋ ಕಾರಣದಿಂದ ಆಗ್ತಾಯಿಲ್ಲ.
ಬಿಟ್ರೆ ಎಲ್ಲ ಕರೆಕ್ಟಾಗಿದೆ ಗುರು. ಈ ರಿಸರ್ಚ್ ಕಂಪ್ಲೀಟ್ ಆಗಿದ ತಕ್ಷಣ ನಮ್ಗೆ ಗೊತ್ತಾಗುತ್ತೆ ಇದಕ್ಕೆ ಯಾವ ಟಾಯ್ ಬೇಕು ಯಾವ ಟಾಯ್ ಬೇಡ ಅಂತ. ಅಲ್ಲಿ ತನಕ ಇದನ್ನು ಹಿಂಗೆ ಬಿಟ್ಟಿರವ. ಓಕೆ ಗೈಸ್, ಸೊ ಇವಾಗ ನೋಡ್ತಾ ಇದ್ದೀರಲ್ಲ, ಜನ ಬರ್ತಾ ಇದ್ದಾರೆ ಗುರು, ಇದನ್ನು ಕೂಡ ನೋಡೋಕ್ಕೆ ಬರಲಿ. ಇವಾಗ ಇದನ್ನು ಕಾಪಿ ಮಾಡ್ಕೊಬಿಡವ ತಡೀರಿ. ಬಟ್ ಗೈಸ್ ಇದರಲ್ಲಿ ಪಾಂಡ ಹಾಕ್ಬೇಕು ಗುರು, ಆಮೇಲೆ ಇದರಲ್ಲಿ ಅದನ್ನೇ ಕಾಪಿ ಹೊಡ್ಬಿಟ್ಟಿದ್ದೀವಿ ಅಂದ್ಬಿಟ್ಟು ಇದನ್ನು ಹಾಕ್ಬಿಟ್ಟವರು. ಓಕೆ, ಎಜುಕೇಟ್ ಮಾಡೋಕೆ ಅದೊಂದು ಸರಿ ಆಯಿತು ಗುರು. ಒಂದು ಡೊನೇಷನ್ ಬಾಕ್ಸ್ ಒಂದು ಸ್ವಲ್ಪ ಬೇಕು. ಓಕೆ, ಡೊನೇಷನ್ ಬಾಕ್ಸ್ ಈ ಕಡೆ ಒಂದು, ನೆಕ್ಸ್ಟ್ ಪಾಂಡ ನೋಡೋಕೆ ಹೋಗ್ತಾ ಇರೋ ಜನಕ್ಕೆ ಈ ಕಡೆ ಒಂದು ಗುರು. ನೈಸ್, ಸರಿ ಇದೆ. ಇನ್ನೇನು ಗೈಸ್, ಇಷ್ಟು ಹಾಕಿದ್ರೆ ಸಾಕು ಗುರು. ಬಟ್ ಇವಾಗ ನಮಗೆ ಮೇನ್ ಚಾಲೆಂಜ್ ಬರೋದು ಗುರು, ಆ ಫುಡ್ ಸ್ಟಾಲ್ಗಳನ್ನ ಇನ್ಸ್ಟಾಲ್ ಮಾಡಿಸ್ಬೇಕು ಇವಾಗ. ಅದಕ್ಕೆ ಗೈಸ್ ನಾವು ಈ ಜಾಗದಿಂದ ಒಂದು ರೋಡ್ನ ತೊಗೊಂಡು ಬರಬೇಕಾಗತ್ತೆ. ತಡೀರಿ ತೋರಿಸ್, ಇಲ್ಲಿಂದ ಹಿಂಗೆ ಹೀಗೆ ಗುರು, ಸರಿಯಾಗಿ ಬಂದಿದೆ ಗೈಸ್ ಈಗ. ಬಟ್ ನಾವು ಇಲ್ಲಿ ಈಗ ಮೂವ್ ಮಾಡವ ಗುರು ಇದನ್ನು ಈ ಕಡೆ ಸೈಡ್ಗೆ. ಬನ್ನಿ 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 ಗೈಸ್, ಅದನ್ನು ಇಲ್ಲಿ ಹಾಕೋಕ್ಕಾಗ್ತಾ ಇಲ್ಲ, ಇನ್ನೊಂದು ಹೊಸದೇ ತರಬೇಕಾಗತ್ತೆ ನಾವು ಫೆಸಿಲಿಟೀಸ್ಗೆ ಹೋಗಿ. ಓಕೆ, ಸೊ ಸ್ಟಾಫು ಇದೆಲ್ಲ ಗುರು, ವರ್ಕ್ಶಾಪು ಇದೆ ನಮ್ಮ ಹತ್ರ, ಅದೇನು ಪ್ರಾಬ್ಲಮ್ ಇಲ್ಲ. ಬರೀ ಇದೊಂದೇ ಗುರು. ಓಕೆ, ಇಲ್ಲೊಂದು ಗುರು ಹಾಟ್ ಡಾಗ್ದು ಒಂದು ಹಾಕ್ಬಿಡವ ಗುರು ಇಲ್ಲಿ. ಇನ್ನೊಂದು ಐಸ್ ಕ್ರೀಮ್ ಸೆಂಟರ್ ಒಂದು ಹಾಕವ ಗುರು. ಓಕೆ, ಜನ ಇಲ್ಲಿ ಕೂಡ ಜಾಸ್ತಿ ಆಗ್ತಾಯಿದ್ದಾರೆ ಗುರು, ಬಟ್ ನಾವು ಅಲ್ಲಿ ಕಡಿಮೆ ಮಾಡಬೇಕಾಗುತ್ತೆ ಆ ಕಡೆ ಸೈಡಲ್ಲಿ. ಓಕೆ ಗುರು, ಈ ಕಡೆ ಎಲ್ಲ ತೆಗ್ದಿದ್ದೀವಿ ಗೈಸ್. ಇವಾಗ ಈ ಕಡೆ ತೆಗ್ದಾದ್ಮೇಲೆ ಗೈಸ್ ಇವಾಗ ನಾವು ಇಲ್ಲಿ ಇವಾಗ ಇದನ್ನು ವರ್ಕ್ ಝೋನ್ಗೆ ಆ್ಯಡ್ ಮಾಡಬೇಕಾಗುತ್ತೆ. ತಡೀರಿ, ಫಸ್ಟ್ ವರ್ಕ್ ಝೋನ್ಗೆ ಆ್ಯಡ್ ಮಾಡ್ಬಿಡವ, ಅದಾದಮೇಲೆ ಜನ ಬಂದು ಇಲ್ಲಿ ತಿನ್ನೋದೆಲ್ಲ ಮಾಡತ್ತಾರೆ. ವರ್ಕ್ ಝೋನ್ ಬಂದು ಈ ಕಡೆ ವರ್ಕ್ ಝೋನು. ಓಕೆ, ಇದು ಆ್ಯಡ್ ಮಾಡಿರಲಿಲ್ಲ, ಇದು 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 ಇನ್ನಾದರೂ ಆ್ಯಡ್ ಮಾಡಿಲ್ವಾ? ಎಲ್ಲ ಆ್ಯಡ್ ಆಗಿದೆ ಗೈಸ್. ಇನ್ನೊಂದೇ ಒಂದು ಆ್ಯಡ್ ಮಾಡಬೇಕು, ವಾಶ್ರೂಮ್ ಒಂದು ಗೈಸ್, ಅದು ತೆಗ್ದು ಚೇಂಜ್ ಮಾಡಿದ್ದೀನಿ ಇವಾಗ. ಈಗ ವಾಶ್ರೂಮ್ನ ಫೆಸಿಲಿಟೀಸಿಗೆ ಬಂದು ಓಕೆ, ಇದನ್ನು ಬಂದು ಈ ಕಡೆ ಸೈಡ್ಗೆ ಇರಲಿ ಗುರು, ಇದು ಈ ಕಡೆ ಸರಿ ಇದೆ ಗೈಸ್. ಇದಕ್ಕೆ ನಾವು ಪ್ರೈಸ್ ಕೂಡ ಸೆಟ್ ಮಾಡ್ಬೋದು ಗುರು. ಓಕೆ, ಸೊ ಇವಾಗ ಟೆಕ್ನಿಷಿಯನ್ಗೆ ಒಂದ್ಸತಿ ಕರೆದ್ಬಿಟ್ಟು ಚೆಕ್ ಮಾಡಿಸ್ಬಿಟ್ಟು ಗೈಸ್. ಬಟ್ ಆದರೆ ಇದು ವರ್ಕ್ ಝೋನ್ಗೆ ಆ್ಯಡ್ ಆಗಿಲ್ಲ ಅನ್ಸುತ್ತೆ ಅಲ್ವಾ? ಮೇ ಬಿ ವರ್ಕ್ ಝೋನ್ಗೆ ಆ್ಯಡ್ ಆಗಿಲ್ಲ ಗುರು ಅದು. ಹಾಂ, ಆ್ಯಡ್ ಆಗಿಲ್ಲ ಗೈಸ್, ಇದು ಆ್ಯಡ್ ಆಗಲ್ಲ ಹಿಂಗೆ. ಓಕೆ, ಆ್ಯಡ್ ಮಾಡಿದ್ದೀವಿ ಗುರು. ಬಟ್ ನಾವು ಒಂದೊಂದು ಟಾಯ್ಲೆಟ್ಗೆ $10 ಚಾರ್ಜ್ ಮಾಡ್ತಾಯಿದ್ದೀವಿ. ಸೊ ಜನ ಇಲ್ಲಿಂದ ಏನೇ ಇದ್ರು ಗೈಸ್ ಬೇಗ ಬೇಗ ಖಾಲಿ ಆಗಬೇಕು. ಮತ್ತು ಇಲ್ಲಿಂದ ಫ್ಲೈಓವರ್ ತರವ ಗುರು. ಈ ಕಡೆ ಸ್ಟಾರ್ಟಿಂಗಿಂದನೇ ಫ್ಲೈಓವರ್ ತಂದುಬಿಟ್ರೆ ಗೈಸ್ ಈಸಿಯಾಗಿ ನಾವು ಇಲ್ಲಿ ಜನನ ಕಂಟ್ರೋಲ್ ಮಾಡ್ಬೋದು. ಸೊ ಅವರು ಈ ಕಡೆ ಲಾಸ್ಟಿಂದನೇ ನೋಡ್ಕೊಬರೋ ಥರ ಆಗುತ್ತೆ, ಅವೆಲ್ಲ ಮಾಡ್ಬೋದು ಗೈಸ್ ನಾವು. ಬಟ್ ಪಾಂಡ ಬಂದಾದಮೇಲೆ ಅವ್ರಿಗೆ ಇಡಲೇಬೇಕಲ್ಲ ಗೈಸ್ ಹೆಸರು, ಶೌಟ್ ಔಟ್ ಹೆಸರು ಕರೆದಿರ್ಲಿಲ್ವಲ್ಲ, ಅವ್ರಿಗೊಂದು ಹೆಸರು ಕೊಟ್ಬಿಡವ ಇವಾಗ. ಎಲ್ಲಿ ಗುರು ಪಾಂಡ? ಓ ಪಾಂಡ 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 ಪಾಂಡ. ಓಕೆ ಗುರು, ಸೊ ಇವ್ನು ನಿಂತಿದ್ದಾನೆ ಗೈಸ್, ಇವನು ಹುಡುಗ. ಓಕೆ, ಆಶಾ ಅನಿಲ್. ಸೊ ನೀವು ಏನಾದ್ರು ಈ ವಿಡಿಯೋ ನೋಡ್ತಾ ಇದ್ದರೆ ನಿಮ್ಮ ರಿಯಲ್ ಹೆಸರನ್ನು ಕಮೆಂಟ್ ಮಾಡಿ, ಸೊ ಚೇಂಜ್ ಮಾಡ್ತೀನಿ ಅದನ್ನು. ಇವಾಗ ಬೇಸಿಕಲಿ ಇದನ್ನು ಇಟ್ಟಿದ್ದೀನಿ ನೋಡಿ, ನಿಮ್ಮ ಪಾಂಡ ಫೇವ್ರೇಟ್ ಪಾಂಡ ಕೂಡ ತಂದಿದ್ದೀನಿ. ಸೊ ಗೈಸ್ ನಿಮ್ಮ ಫೇವ್ರೇಟ್ ಪ್ರಾಣಿ ಯಾವುದು ಅನ್ನೋ ಕಮೆಂಟ್ ಹಾಕಿ, ಅದನ್ನು ಕೂಡ ತರಕ್ಕೆ ಟ್ರೈ ಮಾಡ್ತೀನಿ ಇವಾಗ ತಂದಿಲ್ಲ ಅಂದರೆ. ಈ ವಿಡಿಯೋ ನಿಮಗೆ ಬೇಸಿಕ್ಲಿ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ಗುರು. ಇಷ್ಟ ಆಗಿದ್ರೆ ದಯವಿಟ್ಟು ವೀಡಿಯೋಗೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಇದೇ ಥರದ ಕ್ರೇಜಿ ವಿಡಿಯೋದಲ್ಲಿ ಸಿಗ್ತೀನಿ guys. Until then, thank you so much for watching. Bye.